ಬಂದ್ಬಿಡ್ತಂತ ಅವ್ರಿಗೆ, ಭಾರಿ ಸಿಟ್ಟು ಬಂದ್ಬಿಡ್ತಂತ. ಒಂದ್ಸಲ ನಮ್ಮ ಪ್ರಾಣೇಶ್ ಹೇಳ್ತಾನೆ, ಏನಂತಾರಂದ್ರ, ಒಮ್ಮೆ ಒಬ್ಬಾಕಿ ಅಕ್ಕ ಅಲ್ಲಿಂದ ಕಸ ಹೊಡ್ಸತ್ ಬಂದ್ಬಿಡ್ತಂತ. ಈತ IAS officer, IT BT ಏನು ಅದಲ್ಲ, ಸೂಟು ಬೂಟು ಹಾಕೊಂಡು ಏನ್ ಮಾಡಿದ್ನಂತ, ಹೊರಗೆ ಹೋಗ್ಬಿಟ್ಟಂತ. ಹಿಂಗ ಮಳೆ ಆಗ್ಬಿಟ್ಟೈತಿ, ಜಕ್ಕ ಅಂಗಳದ ಕೆಸರು ಆಗ್ಬಿಟ್ಟೈತಿ. ಅಲ್ಲಿ ಮಟ್ಟ ಹೋಗ್ಬಿಟ್ಟನ, ಕೆಸರು ತುಳ್ಕೊಂತ ಕಿಲಿಕಾಯಿ ಮಾರ್ತ ಹೋಗ್ಬಿಟ್ಟನ, ಕಾರಿನ ಕಿಲಿಕಾಯಿ. ಹೊಳ್ಳಿ ಬಂದು ಆ ಬೂಟ್ ಕಳೆದ ಇಡ್ಬೇಕಿಲ್ಲ ಈ ಪುಣ್ಯಾತ್ಮ. ಆ ಬೂಟ್ ಹಾಕೊಂಡ ಒಳಗೆ ಅಡಿಗೆ ಮನ್ಯಾಗ ಅದೇನು ತಂದು ಕೋಟಿರ್ತಲ್ಲ, ಕಿಲಿಕಾಯಿ ಇಟ್ಟಿರ್ತಾನ, ಅಲ್ಲಿ ಮಟ್ಟ ಹೋಗಿ ಕಿಲಿ ತೊಗೊಂಬಿಟ್ಟಾನ. ಸಿಟ್ಟ ಬಂದ್ಬಿಡ್ತೈತಿ. ಅವ ಗನ್ನಿನ ಪರ್ಮಿಷನ್ ತೊಗೊಂಡಿದ್ದ, ಯಾಕಂದ್ರೆ ದೊಡ್ಡ ಆಫೀಸರ್ ಅಲ್ಲ ಅವ. ಈಗ ಬಾಗಲ ನಿಂತ್ಕೊಂಡು ಎರಡು ಸಲ ಡಮ್ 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 ಅಂತ ಹೊಡೆದ್ಬಿಟ್ಲ ಅವನ. ಸತ ಹೋಗ್ಬಿಟ್ಟ ಅವ, ಸತ್ತ. ಮಕ್ಕಳ ಮನ್ಯಾಗ ಫೋನ್ ಹಚ್ಚಿದ್ರು, ರೀ ಪೊಲೀಸ್ರ ಬರ್ರಿ ಇಲ್ಲಿ ಹೋಗಿ ಕೊಂದು ಸಾಳಿ ಬರ್ದ್ಬಿಟ್ಟಾಳ, ಮತ್ತೆ ಬಡ ಬಡ ಬಂದ ಅದು ಏನೋ ಎನ್ಕ್ವೈರಿ ಮಾಡ್ಬರ್ರಿ, ಪಂಚನೆ ಗಿಂಚನೆ ಮಾಡ್ಬರ್ರಿ, ನಮ್ಮ ಊರಾಗ ಇವತ್ತು ಹಬ್ಬ ಐತಿ, ರಾತ್ರಿ ಹಬ್ಬ ಮಾಡ್ಬೇಕು ನಾವು ಅಂತ ಪೊಲೀಸರು ಉಯ್ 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 ಅಂತ ಬರ್ದ್ರು. ಬಂದು ಅಲ್ಲೇ ಹೊರಗೆ ಚರಕ್ಕೆ ಕೂತಾರ ಅವ್ರು.
ಎಲ್ಲದ್ರಿ?
ಒಳಗ ಬರ್ವಲ್ರ ಅವ್ರು. ಇವ್ರು ಬಂದ್ರು ಹಿರಿಯರಿಂತ ಗುಣಪ್ಪ ಅಣ್ಣ ಹೇಳೋಣ, ಅವ್ನು ಬಡ ಬಡ ಎನ್ಕ್ವೈರಿ ಮಾಡೋಣ, ಹಣ ತೆಗಿಯನ್ನ ಅಂದ್ಬಿಟ್ಲೆ ಅವ್ರೇ ಆಕಿ ಪಿಸ್ತೂಲ್ ಹಿಡ್ಕೊಂಡು ಹಿಂಗೆ ಕೂತ್ಬಿಟ್ಟಾಳ, ಹಿಂಗೆ ಹಿಡ್ಕೊಂಡು ಕೂತ್ಬಿಟ್ಟಾಳ ಅಲ್ಲೇ ಚೇರ್ ಹಾಕೊಂಡು ಅಂತ.
ಹೊರಗಿದ್ದೀರಾ?
ಸಾಹೇಬ್ರೆ ಮತ್ತೆ ಅದೇನು ನೋಡ್ರಿ ಅಂದ್ರೆ, ಏ ತಡಿ, ಇನ್ನೂ ನೆಲ ಆರಿಲ್ಲ. ಯಾಕೆ ಹೇಳು, ಇನ್ನೂ ನೆಲ ಆರಿಲ್ಲ, ಅದು ಆರಿದ ಮೇಲೆ ಕಾಲು ಇಡ್ಬೇಕು ನಾವು. ಇಲ್ಲಿಲ್ಲ ಅಂದ್ರೆ ಅದ್ರಾಗ ಇನ್ನು ಈಗ ಎರಡು ಹೊಡೆದಾಳ, ಆರು ಅದಾವು, ನಾಲ್ಕು ಬುಲೆಟ್ ಅದಾವ, ನಾವ್ ಇಬ್ರು ಬಂದೀವಿ, ಅವ್ನು ಒಂದೊಂದ ಹೊಡೆದಾಳ, ನಮ್ಗೆ ಎರಡು ಹೊಡೆದ್ಬಿಟ್ಟಾಳ ಆಕೆ.